ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ. ಯಾಕೆಂತ ಅಂದರೆ ನಾವು ಮಂತ್ರಾಲಯಕ್ಕೆ ಹೋಗಿದ್ದಂಥ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಸರ್ಪ್ರೈಸಿಂಗ್ ಇದು. ಯಾಕೆಂತ ಅಂದರೆ ನಾವು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ರಾಯರ ಪೂಜೆ ಮಾಡ್ತಾ ಮಾಡ್ತಾ ಒಂದು 4 ವಾರ ಆಗಿತ್ತೇನೋ ಅಷ್ಟೇ. ಅಷ್ಟೊತ್ತಿಗೆ ರಾಯರೇ ನನ್ನನ್ನು ಕರೆಸ್ಕೊಂಡ್ಬಿಟ್ರು ಅಂತ ಅಂದರೆ ತಪ್ಪೇನಿಲ್ಲ. ಹಾಗಾಗಿ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದಂಥ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ಹಾಕಿದ್ದೀನಿ. ಅದನ್ನು ನೀವು ಸಹಿತವಾಗಿ ನೋಡಿ. ಅಲ್ಲಿನ ಎಷ್ಟೊಂದು ಸಲ ಮಂತ್ರಾಲಯಕ್ಕೆ ಹೋಗೋಕ್ಕಾಗಿರಲ್ಲ. ಸೊ ಅಂಥವ್ರಿಗೆಲ್ಲ ಸ್ವಲ್ಪ ಹೇಗಿದೆ ಮಂತ್ರಾಲಯ ಅಂತ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋನ ಫುಲ್ ನೋಡಿ. ನನಗಂತೂ ತುಂಬಾ ಖುಷಿ ಇದೆ. ಯಾಕೆಂತಂದರೆ ಮಂತ್ರಾಲಯ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ನನಗೆ. ರೀಸೆಂಟಾಗಿ ಗೊತ್ತಾಗಿದ್ದು. ಅದು ಅಲ್ಲಿಗೆ ಹೋಗಿ ಬಂದ ಮೇಲೇ ಕಂಪ್ಲೀಟಾಗಿ ಮಂತ್ರಾಲಯ ಅಂದರೆ ಹೀಗಿದೆ, ಇಲ್ಲಿದೆ ಅಂತ ಎಲ್ಲ ಗೊತ್ತಾಗಿದ್ದು ನನಗೆ. ಮುಂಚೆ ಮಂತ್ರಾಲಯದ ಬಗ್ಗೆ ನನಗೇನೋ ಅಷ್ಟು ಐಡಿಯಾ ಇರಲಿಲ್ಲ. ನಾನು ಒಂದ್ಸಲ ಆ ರಾಯರ ಆರಾಧನೆ ದಿವಸ ನಾನು ಕೇಳ್ಕೊಂಡಿದ್ದೆ, ರಾಯರೇ ನಿಮ್ಮ ಮಂತ್ರಾಲಯಕ್ಕೆ ನಾನು ಬರಬೇಕು ಅಂತ ಕೇಳಿ ಇನ್ನೊಂದು 2 ವಾರಕ್ಕೇ ರಾಯರು ನನಗೆ ಕರೆಸ್ಕೊಂಡ್ರು. ತುಂಬಾ ಖುಷಿ ಇದೆ ನನಗೆ. ರಾಯರು ನನ್ನ ಮಾತನ್ನು ಪ್ರತಿಯೊಂದು ಕಡೆಯಿಂದನೂ ಕೇಳಿಸ್ಕೊಳ್ತಾರೆ. ನನ್ನ ಏನೇ ಕಷ್ಟ ಇದ್ದರೂ ಪರಿಹಾರ ಮಾಡ್ತಾರೆ. ಅದೊಂಥರ ನನಗೆ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಅದಕ್ಕಾಗಿ ನಾನು ಕೂಡ ನನ್ನ ಚಾನಲ್ ನೋಡೋರು ಅಥವಾ ಎಷ್ಟೊಂದು ಜನಕ್ಕೆ ಸಹಾಯ ಆಗಬೇಕು ರಾಯರೇ, ನೀವೆಲ್ಲರ ಪಾಲಿಗೂ ಇರಬೇಕು ಅಂತ ಪ್ರತಿ ಸಲವೂ ನಾನು ಅದೇ ಬೇಡ್ಕೊತೀನಿ. ರಾಯರು ಎಲ್ಲರ ಪ್ರಾರ್ಥನೆಯೂ ಕೇಳಿಸ್ಕೊಳ್ತಾರೆ. ಯಾರ್ದು ಇವ್ರ ಪ್ರಾರ್ಥನೆ ಅಷ್ಟೇ ಕೇಳಿಸ್ಕೊಂಡು ಇವ್ರ ಪ್ರಾರ್ಥನೆನಷ್ಟೇ ಬಿಡ್ತಾರೆ ಅನ್ನಲ್ಲ, ಖಂಡಿತ ಎಲ್ಲರ ಪ್ರಾರ್ಥನೆಯೂ ಕೇಳಿಸ್ಕೊಂಡೇ ಕೇಳಿಸ್ಕೊಳ್ತಾರೆ, ಅದರಲ್ಲಿ ಡೌಟೇ ಇಲ್ಲ. ಸೊ ನಾವು ಬಂದುಬಿಟ್ಟು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ರಾತ್ರಿ ಅರ್ಲಿ ಮಾರ್ನಿಂಗ್ ರೀಚ್ ಆಗಿದ್ವಿ. ಸೊ ಅದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಆಗೋದಕ್ಕೆಲ್ಲ ಒಂದು ರೂಮ್ ಬುಕ್ ಮಾಡ್ಕೊಂಡಿದ್ವಿ ಮಠದಲ್ಲೇ. ಸೊ ಬುಕ್ ಮಾಡಿ 7 o'clock ಆಗಿತ್ತು ಅನಿಸುತ್ತೆ ಬೆಳಗಿನ ಜಾವ. ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನದ ಅಂದರೆ ರಾಯರ ಮಠದ ಪಕ್ಕದಲ್ಲೇ ತುಂಗಭದ್ರಾ ನದಿ ಹರಿಯುತ್ತೆ. ಆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ರಾಯರ ದರ್ಶನಕ್ಕೆ ನಾವು ಹೋದ್ವಿ. ಸೊ ರಾಯರ ದರ್ಶನಕ್ಕಿಂತ ಮುಂಚೆ ಅಲ್ಲಿ ರಾಯರ ಮಠದ ಪಕ್ಕದಲ್ಲಿನೇ ಮಾಂಚಾಲಮ್ಮ ದೇವಿ ಅಂತ ಇದೆ. ಸೊ ಅಲ್ಲಿ ಕೂಡ ನಾವು ಫಸ್ಟ್ ಅಲ್ಲಿ ದರ್ಶನ ಮಾಡ್ಕೊಂಡು ಆಮೇಲೆ ರಾಯರ ಮಠಕ್ಕೆ ಹೋಗಬೇಕಂತೆ. ನನಗೂ ಗೊತ್ತಿರಲಿಲ್ಲ ಅದು. ಅಲ್ಲಿರೋರೆಲ್ಲ ಹೇಳಿದ್ರ ಪ್ರಕಾರ ನಾನು ಹೋದೆ. ಮಾಂಚಾಲಮ್ಮನ ದರ್ಶನ ಮಾಡಿಕೊಂಡು ರಾಯರ ಮಠಕ್ಕೆ ಹೋದೆ. ರಾಯರ ಮಠದಲ್ಲಿ ರಶ್ಶೇ ಇರಲಿಲ್ಲ ಅವತ್ತು, ಫುಲ್ಲು ಕಡಿಮೆ ಜನ ಇದ್ದರು. ಹಾಗಾಗಿ ಸುಮಾರು ಒಂದು 1/4ರಿಂದ 20 ನಿಮಿಷ ನೀಟಾಗಿ ರಾಯರನ್ನು ನೋಡಿ ರಾಯರ ಮುಂದೆ ನನ್ನ ಪ್ರಾರ್ಥನೆಗಳನ್ನೆಲ್ಲ ಇಟ್ಟುಬಿಟ್ಟು ಬಂದೆ ನಾನು. ತುಂಬಾ ನೆಮ್ಮದಿ ಅನಿಸ್ತು ಮನಸ್ಸಿಗೆ. ಏನೋ ಆ ದೇವಸ್ಥಾನದ ಸುತ್ತಮುತ್ತ ನಡೆದಾಡ್ತಿದ್ರೇ ಮೈಯಲ್ಲಿ ಜುಮ್ ಅಂತ ಫೀಲ್ ಬರೋದು. ರಾಯರ ಒಂದು ಇರುವಿಕೆ ನನಗೆ ಹೇಗೆ ತೋರಿಸ್ಕೊಟ್ರು ಮಂತ್ರಾಲಯದಲ್ಲಿ ಅಂದರೆ ತುಂಬಾ ಖುಷಿ ಇದೆ.
ಸೊ ಆರಾಮಾಗೆ ದರ್ಶನ ಎಲ್ಲ ಆಯಿತು. ರಾಯರಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿಬಿಟ್ಟು, ಹೆಜ್ಜೆ ನಮಸ್ಕಾರ ಎಲ್ಲ ಮಾಡಿಬಿಟ್ಟು, ರಾಯರಿಗೆ ತಿಂಡಿ ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ನಾವು ಹೋಗಿದ್ದು ರಾಯರ ಬಿಚ್ಚಾಲೆಯಲ್ಲಿರುವಂತಹ ಏಕಶಿಲಾ ಬೃಂದಾವನ ಅಂತ. ಅಂದರೆ ರಾಯರು ಬೃಂದಾವನಸ್ಥರಾದಮೇಲೆ ಮೊದಲ ಬೃಂದಾವನ ರಾಯರ ಪರಮ ಶಿಷ್ಯರಾದಂಥ ಅಪ್ಪಣ್ಣಾಚಾರ್ಯರು ಕಟ್ಟಿಸಿದ್ದು. ಸೊ ಅಲ್ಲಿಗೆ ಹೋಗಿದ್ವಿ. ಅಲ್ಲೂ ಕೂಡ ಒಂಥರ ನೇಚರ್ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಪಕ್ಕದಲ್ಲೇ ಅಲ್ಲೂ ತುಂಗಭದ್ರಾ ನದಿ ಹರಿಯುತ್ತೆ. ಫುಲ್ ಒಂಥರ ಚೆನ್ನಾಗಿತ್ತು ಅಲ್ಲಿ. ಅದ್ರದ್ದು ಜಾಸ್ತಿ ಕ್ಲಿಪ್ಪಿಂಗ್ಸ್ ತಕ್ಕೊಳ್ಳೋದಕ್ಕಾಗಿಲ್ಲ ನಾನು, ಬಟ್ ಅಲ್ಲಿನ ಬೃಂದಾವನ ಹೇಗಿದೆ ಅಂತ ನಾನು ವೀಡಿಯೋದಲ್ಲಿನೇ ಹಾಕಿದ್ದೀನಿ. ಅಲ್ಲೂ ಸೇಮ್ ಮಂತ್ರಾಲಯಕ್ಕೆ ಯಾರು ಹೋಗೋಕ್ಕಾಗಲ್ವಲ್ಲೋ ಅವರು ಇಲ್ಲಿ ಬಂದು ಬೇಡ್ಕೊಂಡ್ರು ಸಹಿತವಾಗಿ ರಾಯರು ಕೇಳಿಸ್ಕೊಳ್ತಾರೆ ಅನ್ನೋ ಮಾತಿದೆ. ಯಾಕೆಂತ ಅಂದರೆ ರಾಯರೇ ಸ್ವತಃ ಹೇಳಿದ್ರಂತೆ ಅಪ್ಪಣ್ಣಾಚಾರ್ಯರಿಗೆ, ಯಾರು ಮಂತ್ರಾಲಯಕ್ಕೆ ಬರೋಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರು ಇಲ್ಲಿ ಬಂದು ಬೇಡಿದ್ರು ಕೂಡ ನಾನು ಅವ್ರ ಆಸೆಗಳನ್ನು ಈಡೇರಿಸ್ತೀನಿ ಅಂತ ಹೇಳಿದ್ರಂತೆ. ಸೊ ಅದಕ್ಕೆ ಅಲ್ಲೂ ಎಲ್ಲ ನಾವು ಅಪ್ಪಣ್ಣಾಚಾರ್ಯರ ಸ್ಥಾಪಿಸಿದ್ದಂತಹ ಬಿಚ್ಚಾಲೆಯ ರಾಯರ ಮಠಕ್ಕೆ ಹೋಗಿ, ಅದರ ನೆಕ್ಸ್ಟ್ ನಾವು ಅಪ್ಪಣ್ಣಾಚಾರ್ಯರ ಮನೆಗೆ ಹೋಗಿದ್ವಿ. ಸೊ ಆ ಮನೇಲಿ ಏನಿತ್ತು ಅಂತ ಕುರಿತಾಗಿ ನಾನು ಹೇಳ್ತೀನಿ. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಮೋಸ್ಟ್ ಆಫ್ the time ರಾಯರು ರೆಸ್ಟ್ ಮಾಡೋಕ್ಕೆ ಬರ್ತಿದ್ರಂತೆ. ಸೊ ರಾಯರು ರೆಸ್ಟ್ ಮಾಡ್ತಿದ್ದಂತಹ ಜಾಗ, ಆಮೇಲೆ ರಾಯರು ಪೂಜಿಸ್ತಿದ್ದಂತಹ ವಿಗ್ರಹಗಳು, ನಾಗರಕಲ್ಲು ಅವೆಲ್ಲ ಸ್ವಲ್ಪ ನೋಡಿ ಏನೋ ಒಂಥರ ಗುಡ್ ವೈಬ್ಸ್ ಅದು. ರಾಯರು ಪೂಜೆ ಮಾಡಿದ್ದು ಅಂತ ಕೇಳಿಸ್ಕೊಂಡಾಗ್ಲೇ ಓ ಅಂತ ಒಂಥರ ಸ್ಟ್ರೇಂಜ್ ಫೀಲಿಂಗ್ ಬಂತು ನಮಗೆ. ಬಟ್ ಅದು ನಿಜವಾಗ್ಲೂ ಅಂತ ಒಂದು ಕಡೆ ಅನಿಸ್ತು. ಬಟ್ ನೋಡಿದ್ರೇ ಗೊತ್ತಾಗೋದಲ್ಲಿ ರಾಯರು ಯಾವ ರೀತಿ ಪೂಜೆನ ಮಾಡಿದ್ರಲ್ಲೋ ಆಗ ಅದು ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ, ಆ್ಯಂಬಿಯನ್ಸ್ ಎಲ್ಲ ಸಖತ್ತಾಗಿದೆ. ಮಂತ್ರಾಲಯಕ್ಕೆ ದಯವಿಟ್ಟು ಆದರೆ ಎಲ್ಲರೂ ಹೋಗಿ ಬನ್ನಿ. ಆದರೂ ಹೋಗಿ ಬರೋಕ್ಕೂ ಕೂಡ ನಮಗೆ ಯೋಗ್ಯತೆ ಅರ್ಹತೆನ ನಾವು ಪಡಿಬೇಕು. ಈಗ ದುಡ್ಡಿರುತ್ತೆ, ಎಲ್ಲ ಇರುತ್ತೆ, ಆದರೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ಹಾಗೆ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಅಪ್ಪಣ್ಣಾಚಾರ್ಯರ ಮನೆ ಮುಗಿಸ್ಬಿಟ್ಟು ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೂ ಕೂಡ ತುಂಬಾ ಸಖತ್ತಾಗಿದೆ. ಬಟ್ ಅಲ್ಲಿ ಫೋಟೋ ಎಲ್ಲ ತಗೊಳ್ಳೋಕೆ ಬಿಡಲಿಲ್ಲ. ಬದಲಾಗಿ ಒಂದು ಫೋಟೋ ಹಾಕಿದ್ರು ಆಂಜನೇಯದ್ದು. ನಾನು ಅದನ್ನೇ ಫೋಟೋ ತಗೊಂಡು ನೀವು ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಮಂತ್ರಾಲಯಕ್ಕೆ ಹೋದವರು ಬಿಚ್ಚಾಲೆಗೂ ಹಾಗೂ ಪಂಚಮುಖಿಗೂ ಹೋಗಿ ಬನ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲಿ. ಹೋಗಿ ಬಂದರೆ ಏನೋ ಒಂಥರ ಮೆಂಟಲಿ ರಿಲ್ಯಾಕ್ಸೇಷನ್ ಸಿಗುತ್ತೆ ಅನ್ನೋದೊಂದು ಅಷ್ಟೇ. ಸೊ ಪಂಚಮುಖಿಯಲ್ಲಿ ಆಂಜನೇಯನ ಒಡೆದು ಮೂಡಿರುವಂಥ ಪಾದಗಳಿದೆ, ಅದನ್ನೆಲ್ಲ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆಂಜನೇಯನ ದರ್ಶನ ಎಲ್ಲ ಪಡೆದ್ಬಿಟ್ಟು ಪುನಃ ನಾವು ರಾಯರ ಮಠಕ್ಕೆ ಬಂದ್ವಿ. ರಾಯರ ಮಠಕ್ಕೆ ಬಂದಾಗ ಸರಿಯಾದ ಟೈಮಿಗೆ ಅಲ್ಲಿನ ಮೂಲರಾಮನ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ಮೂಲರಾಮನ ಪೂಜೆನ ಮುಗಿಸ್ಕೊಂಡ್ವಿ. ಅಲ್ಲಿ ಫೋಟೋ ಎಲ್ಲ ತಗೊಳ್ಳೋದಕ್ಕೆ ಬಿಡಲ್ಲ, ಹಾಗಾಗಿ ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿಲ್ಲ. ಸೊ ಮೂಲರಾಮನ ಪೂಜೆ ಆಗ್ತಿದ್ದಂಗೆ ರಾಯರ ಪಲ್ಲಕ್ಕಿ ಉತ್ಸವನೂ ಕೂಡ ಸ್ಟಾರ್ಟ್ ಆಯಿತು. ಸೊ ರಾಯರ ಪಲ್ಲಕ್ಕಿ ಉತ್ಸವ ದೇವಸ್ಥಾನದ ಸುತ್ತ ಮಾಡೋದ್ರಿಂದ ಅದ್ರದ್ದು ಒಂದೆರಡು ವೀಡಿಯೋನ ನಾನು ಮಾಡಿಕೊಂಡು ನಿಮಗೆ ಅಪ್ಲೋಡ್ ವೀಡಿಯೋದಲ್ಲಿ ಹಾಕಿರ್ತೀನಿ, ಎಲ್ಲ ನೋಡಿ.
ಯಾರ್ಯಾರು ಮಂತ್ರಾಲಯಕ್ಕೆ ಹೋಗಿರ್ತಾರೋ ಅವ್ರು ಇದನ್ನು ಖಂಡಿತ ನೋಡಿರ್ತೀರ. ಬಟ್ ಯಾರಿನ್ನ ಮಂತ್ರಾಲಯಕ್ಕೆ ಹೋಗಿಲ್ಲ, ಯಾರು ರಾಯರಿನ್ನ ಕರೆಸ್ಕೊಂಡಿಲ್ಲ ಅಂತ ಅನ್ನೋರಿಗೆ ಸ್ವಲ್ಪ ಇದು ಸಹಾಯ ಆಗಲಿ ಅಥವಾ ಹೇಗೆ ಮಾಡ್ತಾರೆ ಅಂತ ನೋಡಬೇಕು ಅನ್ನೋ ಆಸೆ ಇರುತ್ತಲ್ಲ, ಅಂಥವ್ರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ನಾನು ಹೇಳ್ತೀನಿ. ಸೊ ಅದು ನೆಕ್ಸ್ಟ್ ಆದಮೇಲೆ ಸಾಯಂಕಾಲ ಆಯಿತು. ಸಾಯಂಕಾಲ ರಾಯರ ರಥೋತ್ಸವ ಕೂಡ ಸ್ಟಾರ್ಟ್ ಆಯಿತು. ನನಗೆ ಮಂತ್ರಾಲಯದಲ್ಲಿ ನೋಡಬೇಕು, ತುಂಬಾ ನೋಡಬೇಕಂತ ಇದ್ದಿದ್ದು ಅಂತ ಅಂದರೆ ರಥೋತ್ಸವನ, ರಾಯರಿಗೆ ಯಾವ ರೀತಿ ರಥೋತ್ಸವ ಮಾಡ್ತಾರೆ ಅಂತ. ಸೊ ಅದು ತುಂಬ ಕಾದಿದ್ದೆ. ಹಾಗಾಗಿ ಕೊನೆಗೂ ರಾಯರ ರಥೋತ್ಸವ ಸೇವೆ ಸ್ಟಾರ್ಟ್ ಆಯಿತು. ರಥೋತ್ಸವ ಬೆಳ್ಳಿ ಬಂಗಾರದ್ದು ಎಲ್ಲ ಥರದ ರಥೋತ್ಸವದಲ್ಲಿ ರಾಯರ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ದೇವಸ್ಥಾನದ ಸುತ್ತ ರಥೋತ್ಸವನ ಮಾಡಿದರು. ನೋಡೋಕ್ಕೆ ತುಂಬಾ ಒಂಥರ ಸಂತೋಷ ಅನಿಸ್ತು ಮನಸ್ಸಿಗೆ. ಹಾಗಾಗಿ ಅದನ್ನು ಕೂಡ ಸಂಪೂರ್ಣವಾಗಿ ನೋಡಿಬಿಟ್ಟು ಅಲ್ಲಿನ ಪರಿಮಳ ಪ್ರಸಾದ ಅಂತ ಅಂದರೆ ಒಂದು ಸ್ವೀಟ್ ಕೊಡ್ತಾರೆ, ಅದನ್ನು ಪರಿಮಳ ಅಂತ ಹೆಸರಿಟ್ಟಿದ್ದಾರೆ. ಅದನ್ನು ಕೂಡ ತಗೊಂಡು ನಾವು ನೆಕ್ಸ್ಟ್ ಬಂದುಬಿಟ್ಟು ರಾಯರ ಮೃತ್ತಿಕೆನ ಇಸ್ಕೊಂಬರೋದಕ್ಕೆ ಹೋದ್ವಿ. ರಾಯರ ಮೃತ್ತಿಕೆನ ಅಲ್ಲಿ ಮಂತ್ರಾಲಯಕ್ಕೆ ಹೋದವರೆಲ್ಲ ಇಸ್ಕೊಂಬರ್ರಿ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ಮನೇಲಿ ಮೃತ್ತಿಕೆ ಅಂದರೆ ಏನೋ ಅದೆಲ್ಲ ಗೊತ್ತಿರಲಿಲ್ಲ, ಬಟ್ ಅಲ್ಲಿನ ಜನ ಎಲ್ಲ ತೊಗೊಂಡು ಹೋಗಿ ಅಂತ ನನಗಂದರು. ಹಾಗಾಗಿ ನಾನು ತೊಗೊಂಡು ಬರೋಕ್ಕೆ ಹೋದೆ. ಅಲ್ಲಿ ವೆಂಕಟೇಶ್ವರ ದೇವಸ್ಥಾನದ ಸುತ್ತಮುತ್ತ ಒಂದು ಮನೇಲಿ ಕೊಡ್ತಾರೆ. ಸೊ ಅದ್ರ ಕುರಿತಾಗಿ ನಾನು ನೆಕ್ಸ್ಟ್ ಮುಂಬರೋ ವೀಡಿಯೋಗಳಲ್ಲಿ ಹಾಕ್ತೀನಿ. ಸೊ ಮೃತ್ತಿಕೆನ ಇಸ್ಕೊಂಡು ಸೀದಾ ನಾವು ಮತ್ತೆ ರಾಯರ ಮಠಕ್ಕೆ ಬಂದು ಇನ್ನೊಂದು ಸಲ ರಾಯರ ದರ್ಶನ ಮಾಡಿ ಒಟ್ಟಾರೆ ಒಂದು ದಿನದಲ್ಲಿ 4 ಸಲ ರಾಯರನ್ನ ದರ್ಶನ ಮಾಡಿ ಕಣ್ ತುಂಬ್ಕೊಂಡ್ಬಿಟ್ಟೆ. ಬಟ್ ಫೋಟೋ ತಗೊಳ್ಳೋದಕ್ಕೆ ಬಿಡ್ತಾನೆ ಇರಲಿಲ್ಲ ಅಲ್ಲಿ. ಬಟ್ ಆದರೂ ಕೂಡ ಆಗಿದ್ದಾಗಲಿ ಅಂತ ಫುಲ್ಲು ಒಳಗಡೆ ಹೋಗ್ಬಿಟ್ಟು ಫೋಟೋ ತಕ್ಕೊಂಡೇ ಬಿಟ್ಟೆ ರಾಯರದು. ಆಮೇಲೆ ಇನ್ನೊಂದು ಘಟನೆ ನನಗೆ ತುಂಬಾ ರೋಮಾಂಚನ ಮಾಡಿದ್ದು ಅಂತ ಅಂದರೆ, ರಾಯರ ಮಂತ್ರಾಲಯದಲ್ಲಿ ಇರುವಂಥ ಬೃಂದಾವನದಿಂದ ನನಗೆ ಹೂ ಪ್ರಸಾದ ಆಗಿದ್ದು. ಫಾರ್ the first time ನಾನು ಕೇಳಿದ್ದೆ ರಾಯರಿಗೆ, ರಾಯರೇ ಹಿಂಗೆ ಎಷ್ಟೊಂದು ಕಡೆ ನಿಮ್ಗೆ ಹೂ ಪ್ರಸಾದ ಆಗಿದೆ ನನಗೆ, ಬಟ್ ಇಲ್ಲಿಂದ ಒಂದು ಆಗಬೇಕು ಅಂತ ಕೇಳಿದ್ದೆ. ರಾಯರು ಮಲ್ಲಿಗೆ ಹೂವಿನ ಹಾರನ ನನಗೆ ಹೂ ಪ್ರಸಾದವಾಗಿ ಕೊಟ್ಟರು. ಬಟ್ ಅದನ್ನಲ್ಲಿ ಇಸ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಇಲ್ಲಿ ನನಗೆ ಕೊಟ್ಟಿದ್ದಾರೆ ಅನ್ನೋದೊಂದು ತೃಪ್ತಿ ಇತ್ತು. ಹಾಗಾಗಿ ರಾಯರು ನನಗೆ ಬೃಂದಾವನದಿಂದ ಅಲ್ಲೂ ಕೂಡ ಹೂ ಪ್ರಸಾದ ಕೊಟ್ಬಿಟ್ಟು ನನಗೆ ಅನುಗ್ರಹ ಮಾಡಿದ್ದಾರೆ ಅನ್ನೋದು ತುಂಬಾ ಖುಷಿ ಇದೆ. ನಾನು ಪ್ರತಿಯೊಬ್ಬರು ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಗೆ ಏನೇ ಕಷ್ಟಗಳಿದ್ರೂ ಕೂಡ ಬಿಡುವು ಮಾಡಿಕೊಂಡು ಅಟ್ಲೀಸ್ಟ್ ಮ್ಯಾಕ್ಸಿಮಮ್ ಅಂದರೆ 2 ದಿನದಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗಿ ಬಂದುಬಿಡ್ಬೋದು. ದಯವಿಟ್ಟು ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಎಷ್ಟೊಂದು ಬದಲಾವಣೆಗಳಾಗುತ್ತೆ. ಇದು ಪ್ರತಿಯೊಬ್ಬರು ಕೂಡ ಹೇಳಿರುವಂಥ ಮಾತು. ಮಂತ್ರಾಲಯಕ್ಕೆ ಹೋಗಿ ಬಂದು ನಮ್ಮ ಜೀವನ ಹಾಳಾಯಿತು ಅನ್ನೋರು ಒಂದು ಮಾತು ನಾನು ಇಲ್ಲಿವರೆಗೂ ಕೇಳಿಸ್ಕೊಂಡಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಮಂತ್ರಾಲಯಕ್ಕೆ ಹೋಗಿ ಬನ್ನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಗಿದ್ದಾಗಲಿ ಸ್ವಲ್ಪನಾಗಲಿ ರಾಯರ ಅನುಗ್ರಹ ಬೇಕು ನಿಮಗೆ ಅನ್ನೋದಾದರೆ ಬಿಡುವು ಮಾಡ್ಕೊಂಡಾದರೂ ಹೋಗಿ. ರಾಯರ ದರ್ಶನಕ್ಕಿಂತ ದೊಡ್ಡದು ಬೇರೆ ಇನ್ನೇನೂ ಇಲ್ಲ ನಮಗೆ. ಹಾಗಾಗಿ ನಾನೀಗ ಆಲ್ರೆಡಿ ಇದು ಪಾರ್ಟ್ 2 ವೀಡಿಯೋ ಆಗಿರುತ್ತೆ. ಪಾರ್ಟ್ 1 ವೀಡಿಯೋನ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇನ್ ಕೇಸ್ ನೋಡಿಲ್ಲ ಅಂತ ಅಂದರೆ ನೋಡ್ಕೊಳ್ಳಿ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ.
ಹಾಗೆ ಎಷ್ಟೊಂದು ಜನ ನನಗೆ ಕೇಳ್ತಿರ್ತಾರೆ, ಹೂ ಪ್ರಸಾದ ಕೇಳಿ, ಹೂ ಪ್ರಸಾದ ಕೇಳಿ ಅಂತ. ನನಗೆ ಕಾರಣಾಂತರಗಳಿಂದ ಕೇಳೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ರಾಯರು ಎಲ್ಲರ ಮನೆಯಲ್ಲೂ ಹೂ ಪ್ರಸಾದ ಕೊಡ್ತಾರೆ ಅಂತ ನಾನು ಪ್ರತಿಯೊಂದು ವೀಡಿಯೋಗಳಲ್ಲೂ ಕೂಡ ತಿಳಿಸ್ತಾ ಬಂದಿದ್ದೀನಿ. ರಾಯರಿಗೆ ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ಖಂಡಿತ ಅವ್ರು ಹೂ ಪ್ರಸಾದ ನಿಮಗೂ ಕೊಟ್ಟೆ ಕೊಡ್ತಾರೆ. ರಾಯರು ನಮ್ಮನೇಲಷ್ಟೇ ಅಲ್ಲ, ಎಲ್ಲರ ಮನೆಯಲ್ಲೂ ಇದ್ದಾರೆ. ಹಾಗಾಗಿ ರಾಯರು ಇನ್ ಕೇಸ್ ಹೂ ಪ್ರಸಾದ ಕೊಡಲಿಲ್ಲ ಅಂತ ಅಂದರೂ ಕೂಡ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಪ್ರಾರ್ಥನೆನ ರಾಯರು ಖಂಡಿತ ಕೇಳಿಸ್ಕೊಂಡೇ ಕೇಳಿಸ್ಕೊಂಡಿರ್ತಾರೆ. ಅದರಲ್ಲಿ ಯಾವುದೇ ಥರ ಡೌಟ್ ಪಡಬೇಡಿ. ನೀವು ರಾಯರ ಮೇಲೆ ಸಂಪೂರ್ಣ ನಂಬಿಕೆ ಯಾವಾಗ ಇಡ್ತೀರೋ ಆಗ ಮಾತ್ರ ರಾಯರು ತಾವು ಹೇಗಿದ್ದಾರೆ ಅಂತ ನಿಮಗೆ ಪ್ರತಿಯೊಂದರಲ್ಲೂ ತೋರಿಸ್ತಾ ಬರ್ತಾರೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಕೂಡ ಹೌದು. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಫರ್ದರ್ ರಾಯರ ಕುರಿತಾಗಿ ವಿಷಯಗಳನ್ನು ತಿಳ್ಕೊಬೇಕು ಅಂತ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅಥವಾ ನಿಮ್ಮ ಹತ್ರ ಏನೇ ಕ್ವಶನ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ನೀವು ಮಂತ್ರಾಲಯಕ್ಕೆ ಹೋಗಿದ್ದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಮುಖಾಂತರ. ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಧನ್ಯವಾದಗಳು.